ಲಾಭ ನಾನು ಎಕ್ರೆಗೆ ಒಂದು ಈಗ ಅದೇ ಒಂದು ಎಕ್ರೆಗೆ ಸರ್ 3 ಲಕ್ಷ ತಗೊಂಡಿದ್ದೀನಿ.
ಹ್ಞೂ.
ಒಂದು ತಿಂಗಳಿಗೆ ಒಂದು 2-3 ಲಕ್ಷ ದುಡ್ಕೋಬೋದು, ಆರಾಮ್ಸೆ ದುಡ್ಕೋಬೋದು.
ತಿಂಗ್ಳಿಗೆ 2-3 ಲಕ್ಷ ಆರಾಮ್ ದುಡ್ಕೋಬೋದು.
ಕೋಲಾರ ಎಲ್ಲ ಚೆನ್ನಾಗಿ ರೇಟ್ ಸಿಕ್ತು. 15 kg box, ಇಲ್ಲಿ 26-7 kg box ಎಲ್ಲ ತೆಗೆದು ಒಂದು 50,000 ಉಳಿದಿದೆ ನೋಡಿ ಸರ್.
ಹ್ಞೂ. 50,000 ಉಳಿದಿದೆ.
ಬಾಡಿಗೆ, ಕಮಿಷನು ಎಲ್ಲ ತೆಗೆದು ಒಂದು 50,000 ಉಳಿದಿದೆ.
ಹ್ಞೂ ಹ್ಞೂ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ತೆ ಸರ್, ಮಂಜು ನಾಯ್ಕ್ ಅಂತೇಳಿ.
ಮಂಜು ನಾಯಕ್ ಅಂತ.
ಹಾಂ
ಎಷ್ಟು ವರ್ಷದಿಂದ ಈ ಟೊಮೆಟೊ ಕೃಷಿ ಮಾಡ್ತಿದ್ದೀರಣ್ಣ?
ಸರ್, ನಾವು ಸುಮಾರು ವರ್ಷದಿಂದ ಮಾಡ್ತಾಯಿದ್ದೀವಿ.
ಸುಮಾರು ವರ್ಷ ಅಂದ್ರೆ ಅಣ್ಣ?
ಅಂದರೆ ಒಂದು 3-4 ವರ್ಷದಿಂದ. ಅಂದರೆ ನಮಗೆ ಫಸ್ಟಿಗೆಲ್ಲ ಮೆಕ್ಕೆಜೋಳ ಅವು ಇವು ಹಾಕ್ತಿದ್ವಿ, ಇವಾಗೆಲ್ಲ ಟೊಮೆಟೊ ಬೆಳ್ಸೋಣ ಅಂತೇಳಿ ಟೊಮೆಟೊ ಮಾಡ್ತಾಯಿದ್ದೀವಿ
ಹ್ಞೂ ಹ್ಞೂ. ಇದೇ ಕೃಷಿಗೆ ಯಾಕೆ ಬರ್ಬೇಕನ್ಸಣ್ಣ ಟೊಮೆಟೊ ಕೃಷಿಗೆ?
ಸರ್. ಈಗ ಮೆಕ್ಕೆಜೋಳ ಹಾಕಿದರೆ ಮಿನಿಮಮ್ಮು ಅಂದರೆ ಒಂದು 30,000 ರಿಂದ 40,000 ಲಾಭ ಬರ್ಬೋದು.
ಹಾಂ,
ಇದು ಏನಾದ್ರು ಬೆಳೀತಂದರೆ, ರೇಟ್ಸ್ ಚೆನ್ನಾಗಿ ಸಿಕ್ತಂದರೆ, ಇದು ಸುಮಾರು ಏನಿಲ್ಲ ಅಂದ್ರೂ ಒಂದು ದಿನಕ್ಕೆ ಒಂದು 50,000 ತಗೊಂಡು ಬರ್ತೀವಿ.
ಒಂದು ದಿನಕ್ಕೆ 50,000 ಒಂದು ಎಕರೆಗೆ.
ಒಂದು ಎಕ್ರೆಗೆ, ಒಂದು ಎಕ್ರೆಗೆ ದಿನಕ್ಕೆ ಒಂದು 50,000 ತೊಗೊಂಬರೋ ಒಂದು ಇದು ಇದೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ರೇಟ್ ಸಿಗಬೇಕು, ಅದರಂಗೆ ರೇಟ್ ಸಿಕ್ಕರೆ ಎಲ್ಲ ಪ್ರಾಬ್ಲಮ್ ಏನಾಗಲ್ಲ.
ರೇಟ್ ಸಿಗ್ಬೇಕು. ಹಾಂ ಹಾಂ. ರೇಟ್ ವೇರಿಯೇಷನ್ ಹೆಂಗಿರುತ್ತೆ ಅಣ್ಣ ಇದು?
ಇದು ರೇಟ್ ವೇರಿಯೇಷನ್ ಅಂದರೆ ಸರ್, ಇಲ್ಲಿ ಹೊಸಪೇಟೆ ಒಂದು ರೇಟ್ ಇದ್ದರೆ ಬೇರೆ ಕಡೆ ಒಂದು ರೇಟ್ ಇರುತ್ತೆ.
ಹಾಂ.
ಈಗ ಬೊಮ್ಮಳಲ್ಲಿ ಒಂದು ರೇಟ್ ಇದ್ದರೆ ಬೇರೆ ಕಡೆ ಒಂದು ರೇಟ್ ಇರುತ್ತಲ್ಲ, ನಮಗೆ ಎಲ್ಲಿ ಚೆನ್ನಾಗಿ ಅನಿಸುತ್ತೆ ಅಲ್ಲಿ ಹಾಕೊಂಡೋಗಿ ಸೇಲ್ ಮಾಡಿಬರ್ತೀವಿ ಸರ್.
ಹ್ಞೂ ಹ್ಞೂ. ಇದು ಯಾವ ಊರು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಬರುತ್ತಣ್ಣ?
ಸರ್, ಇದು ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ಬಟ್ ರಾಯರಾಳ ತಂಡ ಅಂತೇಳಿ.
ಹಾಂ, ಯಾವ್ದಣ್ಣ?
ರಾಯರಾಳ ತಂಡ.
ರಾಯರಾಳ ತಂಡ.
ಹಾಂ
ಹಾಂ ಹಾಂ ಹಾಂ. ಅಣ್ಣ, ಇದೇ ಕೃಷಿಗೆ ಯಾಕೆ ಬರ್ಬೇಕು ಅನಿಸ್ತಣ್ಣ ನಿಮಗೆ?
ಸರ್, ಇದ್ರಾಗ ಇನ್ಕಮ್ ಚೆನ್ನಾಗಿದೆ.
ಹಾಂ.
ಯಾಕಂದರೆ ಇದ್ರಾಗ ಸ್ವಲ್ಪ ಸ್ಪ್ರೇ ಮಾಡೋದೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಈಗ ಮಳೆಗಾಲದಾಗಲ್ಲ ಸ್ವಲ್ಪ ಸ್ಪ್ರೇ ಜಾಸ್ತಿ ತಗೊಳುತ್ತೆ. ಈಗ ಚುಕ್ಕಿ ರೋಗ ಅಂತೇಳಿ ಸ್ಟಾರ್ಟ್ ಆಗಿದೆಯಲ್ಲ, ಹಂಗಾಗಿ ಸ್ವಲ್ಪ ನನಗೆ ಲಾಸ್ ಆಗಿರ್ಬೋದು, ಬಟ್ ಲಾಭ ಅಂತೂ ತಗೊಂಡಿನಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ. ಅಣ್ಣ, ಈಗ ನಂದು ಒಂದು ಖಾಲಿ ಹೊಲ ಐತೆ, ಏನಿಲ್ಲ, ನನ್ನ ಖಾಲಿ ಹೊಲ, ಬೋರ್ ಚೆನ್ನಾಗೈತೆ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಈಗ ನಾನು ಈ ಟೊಮೆಟೊ ಕೃಷಿ ಮಾಡ್ಬೇಕಂದ್ರೆ ಯಾವ ಥರ ನಾನು ಮೊದಲು ಹೊಲ ರೆಡಿ ಮಾಡ್ಕೋಬೇಕಣ್ಣ?
ಹಾಂ ಸರ್, ಫಸ್ಟು ನೇಗಿಲು ಹೊಡ್ಸಿ ಕ್ಲೀನಾಗಿ ಹೊಲ ರೆಡಿ ಮಾಡಿಸ್ಕೊಂಡು ಆಮೇಲೆ ನಿಮಗೆ ಎಷ್ಟು ಸಾಲಿಂದ ಎಷ್ಟು ಸಾಲ ಮಾಡಿದರೆ ಅನುಕೂಲ ಆಗುತ್ತೆ ಅಂದರೆ 5ರಿಂದ 5 ಮಾಡಿದ್ರೂ ಅನುಕೂಲ ಆಗುತ್ತೆ. ಬಟ್ 8 7 7 ಬೈ 7 ಮಾಡಿದ್ರೂ ಅನುಕೂಲ ಆಗುತ್ತೆ. 7 ಬೈ 7 ಅಂದರೆ ಜಿಗ್ಜಾಗ್ ಬೀಜ ಬರುತ್ತೆ ಸರ್, ಸಸಿ.
ಹ್ಞೂ ಹ್ಞೂ ಹ್ಞೂ.
ಒಂದು ಸಾಲಿಗೆ 2 ಸಸಿ ನಾಟಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಜಿಗ್ ಜಾಗ್ ಮಾಡ್ಕೊಂಡ್ರೆ.
ಹಾಂ, ಜಿಗ್ಜಾಗ್ ಮಾಡ್ಕೊಂಡ್ರೆ
ಹಾಂ ಹಾಂ. ಅಂದರೆ ಟೊಮೊಟೊನೇ ಮಾಡ್ಬೇಕು, ಟೊಮೊಟೊದ ಜಿಗ್ ಜಾಗ್ ಮಾಡ್ಕೊಂಡು ಹೋಗ್ಬೇಕಾ?
ಜಿಗ್ಜಾಗ್ ಮಾಡುತ್ತೆ, ಅದ್ರಾಗೂ ಬರುತ್ತೆ.
ಹ್ಞೂ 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 ಹ್ಞೂ.
ಹಾಂ, ಈಗ ಅದನ್ನು ಇನ್ನೂ ಒಂದು ಪ್ಲಾಟ್ ರೆಡಿ ಮಾಡ್ತಾಯಿದ್ದೀನಿ ಸರ್. ಈ ಮಂತಲ್ಲಿ ರೆಡಿ ಆಗುತ್ತೆ. ಈಗ ನಾನು ಒಂದು 2-3 ದಿನದಲ್ಲಿ ರೆಡಿ ಮಾಡ್ತೀನಿ ಅದನ್ನು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಈ ಜಿಗ್ ಜಾಗ್ ಮಾಡೋಕ್ಕೂ ಈ ಸಾಲು ಮಾಡೋದಕ್ಕೆ ಏನು ವ್ಯತ್ಯಾಸ ಅಣ್ಣ?
ಸರ್, ಇದು ಜಿಗ್ಜಾಗ್ ಮಾಡೋಕ್ಕೆ ಏನು ಗೊತ್ತಾ, ಇದು ಸಾಲಂದರೆ ಇದು ನಮಗೆ ಹತ್ರ ಆಗ್ಬಿಡ್ತೀನ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಭಾಳ ಡಿಸ್ಟೆನ್ಸ್ ಇಲ್ಲ, ಇದು ಡಿಸ್ಟೆನ್ಸ್ ಇಲ್ಲಲ್ಲ, ಹಂಗಾಗಿ ಸ್ವಲ್ಪ ಬೆಳೆಗಳು ಸ್ವಲ್ಪ ಕಡಿಮೆ ಇಳುವರಿ ಬರುತ್ತೆ.
ಹ್ಞೂ
ಅದು 7 ಅಡಿ 7 ಅಡಿ ಸಾಲು ಮಾಡ್ಕೊಂಡ್ರೆ ನಮಗೆ ಜಿಗ್ಜಾಗ್ ಸಸಿ ಉಡ್ಕೊತೀವಲ್ಲ, ಚೆನ್ನಾಗಾಗುತ್ತೆ ಅದು.
ಹ್ಞೂ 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 ಹ್ಞೂ.
ಹಾಂ,
ಈಗ ನಾನು ಬೀಜ ಬಿತ್ತನೆ ಮಾಡಬೇಕಾದ್ರೆ ನಾನು ಏನಾದರೂ ಮೊದಲು ಅದಕ್ಕೇನೋ ಕೊಡ್ಬೇಕಣ್ಣ, ಗೊಬ್ಬರ ಗಿಬ್ಬರ ಏನಾರು ಹಾಕಬೇಕು?
ಗೊಬ್ಬರ ನಾವು ಸರ್ ಒಂದು ನಾವೆಲ್ಲ ಬೊಮ್ಮಳಿಂದ ತಗೊಂಬರ್ತೀವಲ್ಲ, ಒಂದು ಅದು ಏನೋ ಟಾನಿಕ್ ಅಂತೇಳಿ ಕೊಡುತ್ತೆ, ಅದನ್ನು ಕೊಡ್ತಾರಲ್ಲ, ಅದನ್ನು ಸಸಿ ಅದ್ರಾಗ ಎತ್ತಿ ಹಾಕಿ ನಾಟಿ ಮಾಡ್ತೀವಿ ಸರ್.
ಹ್ಞೂ ಹ್ಞೂ.
ಸಸಿ ಹಾಂ ನಾಟಿ ಮಾಡ್ತೀವಿ.
ನಾಟಿ ಮಾಡ್ತೀರ ಅದನ್ನು? ಹ್ಞೂ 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 ಹ್ಞೂ.
ಹ್ಞೂ
ಈಗ ಒಂದು ಎಕರೆ ಎಷ್ಟು ಸಸಿಗಳು ಕುಂದಿರ್ತಾವಣ್ಣ?
ಸರ್, ಒಂದು ಎಕರೆಗೆ 9,000 ರಿಂದ 10,000 ಸಸಿ ಕುಂದಿರ್ತವೆ ಸರ್.
9ರಿಂದ 10 ಸಾವಿರ ಅಣ್ಣ.
10,000.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ನೀವೇನು ಸಸಿ ಹಾಕ್ತೀರಾ ಅಥವಾ ಬೀಜ ಹಾಕ್ತೀರಾ ಅಣ್ಣ?
ಇಲ್ಲ ಸರ್, ಸಸಿನೇ ತಗೊಂಬಂದು ನಾವು ಇದು ಮಾಡ್ಕೊಂಡು ತಗೊಂಬರ್ತೀವಿ.
ಸಸಿ. ಹ್ಞೂ ಹ್ಞೂ ಹ್ಞೂ. ಎಷ್ಟು ದಿವ್ಸದ ಸಸಿ ಅಣ್ಣ?
ಈಗ ಒಂದು 20 ದಿನದ್ದು. ಹ್ಞೂ ಹ್ಞೂ.
20 ದಿನದ್ದು. 20 ದಿನದ ಸಸಿ ನಾನು ನಾಟಿ ಮಾಡಿ ಆದ್ಮೇಲೆ ಎಷ್ಟು ದಿನಕ್ಕೆ ಬರ್ತಣ್ಣ?
ಇದು ಮೇಲೆ ಈಗ ಮೇಲೆ ಎಷ್ಟು ದಿನಕ್ಕೆ ಬರುತ್ತೆ?
ಹಾಂ ಅಣ್ಣ,
ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ.
1-1.5 ತಿಂಗಳು ಬರುತ್ತಣ್ಣ.
ಹಾಂ, ನಾವು ಕಾಯಿ ಹರಿಬೇಕಂದ್ರೆ 2 ತಿಂಗಳು ಬೇಕೇ ಬೇಕು.
ಹ್ಞೂ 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 ಹ್ಞೂ.
2 ತಿಂಗಳಿಂದ ಸ್ಟಾರ್ಟ್ ಆಗಿಬಿಡುತ್ತೆ.
ಈಗ ನೀರಾವರಿ ವ್ಯವಸ್ಥೆ ಹೆಂಗೆ ನೀರಿಂದು?
ನೀರಿಂದು ನಮ್ಮದು ಸರ್ ಸ್ಟಾರ್ಟಿಂಗು ಒಂದೇ ಬೋರ್ ಇತ್ತು.
ಹಾಂ
ಇವಾಗ ನಾನು ಸುಮಾರು ಒಂದು 4-5 ಬೋರ್ ಮಾಡ್ಕೊಂಡಿದ್ದೀನಿ. ಇವಾಗ 4-5 ಬೋರ್ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹ್ಞೂ
ಈಗ ನೀರು ನಾನು ಮಡಿ ಹರ್ಸೋದು ಬೆಟ್ರಾ ಅಥವಾ ಏನು ನಾನು ಡ್ರಿಪ್ ಮಾಡಿದ್ರ?
ಸರ್, ಹರ್ಸಿದ್ರೆ ಏನೋ ಒಂದೇನು ಗೊತ್ತಾ, ಹರ್ಸಿದ್ರೆ ಈಗ ಸುಮಾರು ಹುಲ್ಲಾಗತ್ತೆ. ಹುಲ್ಲಾದರೆ ನಮಗೆ ಸ್ವಲ್ಪ ರೋಗ ಜಾಸ್ತಿ, ಅದಕ್ಕೆ ಡ್ರಿಪ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ, ಬೆಟ್ರ್.
ಹಾಂ ಹಾಂ. ಡ್ರಿಪ್ ಮಾಡ್ಕೊಂಡು ಬೆಟ್ರ. ಹ್ಞೂ ಹ್ಞೂ.
ಹ್ಞೂ
ಈಗ ನಾನು ನೀರು ಎಷ್ಟು ದಿವ್ಸ ಕೊಡ್ಬೇಕಣ್ಣ? ಎಷ್ಟು ದಿವ್ಸ ಕೊಟ್ಟರು ಬೆಟರು?
ಸರ್, ಒಂದಿನ ಬಿಟ್ಟು ಒಂದಿನ ಕೊಟ್ಟರೆ ಬೆಸ್ಟ್.
ಒಂದಿನ ಬಿಟ್ಟು ಒಂದಿನ ಕೊಟ್ಟರೆ ಬೆಟರ್ ಅಣ್ಣ.
ಒಂದಿನ, ಹಾಂ, ಒಂದಿನ ಬಿಟ್ಟು ಒಂದಿನ. ಈ ಕಾಯಿ ಹರಿಯೋಕಾರ ಒಂದಿನ ಬಿಟ್ಟು ಒಂದಿನ ಕೊಳ್ಳೇಬೇಕಾಗುತ್ತೆ.
ಹ್ಞೂ ಹ್ಞೂ.
ಹ್ಞೂ
ಈಗ ನೀವು ಸಸಿ ಹೆಂಗೆ ಆಯ್ಕೆ ಮಾಡ್ಕೊಂತೀರಣ್ಣ? ಈಗ ಸಸಿ ತರಬೇಕಲ್ಲ ನಾನು ಹೆಂಗೆ ಆಯ್ಕೆ ಮಾಡ್ಕೋಬೇಕು?
ಸರ್, ಹಾಂ, ನಾವು ಇನ್ನೂ ಒಂದೇನು ಗೊತ್ತಾ, ಯಾವ್ದು ಚೆನ್ನಾಗಿ ಬರ್ತಾ ಇದೆ ಈ ವಾತಾವರಣಕ್ಕೆ. ಈಗ ಬೇಸಿಗೆ ಟೈಮಲ್ಲಿ ಸಾವುನೇ ಹಾಕ್ಬೇಕಂತೇಳಿ ಚೆನ್ನಾಗಿ ಬರುತ್ತೆ ಅದು ಸಾವು.
ಹ್ಞೂ ಹ್ಞೂ ಹ್ಞೂ
ಅದೇ ಸಾವು ಇದು ಮಾಡ್ಕೊಂಡೇ ಹಾಕಿದ್ದು. ಹ್ಞೂ
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಯಾವುದು ವೆರೈಟಿ ಅಣ್ಣ ಹಾಕಿರೋದು? ಹಾಂ, ಸಾಗರ್.
ಇದು ಸಾಗರು. ಹ್ಞೂ, ಇದು ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ ಅಂತೇಳಿ ಹಾಕಿದ್ದು.
ಹ್ಞೂ ಹ್ಞೂ.
ಇದು ಅಷ್ಟೊಂದೇನು ನನಗೆ ಇದು ಆಗಲಿಲ್ಲ, ಬಟ್ ಇನ್ಮೇಲೆ ಬೇರೆ ತಳಿ ನೋಡೋಣ ಅಂತೇಳಿ.
ಹಾಂ ಹಾಂ. ಹ್ಞೂ ಹ್ಞೂ.
ಹ್ಞೂ
ಈಗ ಆಲ್ಮೋಸ್ಟ್ ಈ ಟೊಮೊಟೊ ಹಾಕಿದ್ರಣ್ಣ, ಬರೋ ರೋಗಗಳು ಯಾವಣ್ಣ ಇದಕ್ಕೆ?
ಹ್ಞೂ. ಇದಕ್ಕೆ ಚುಕ್ಕಿ ರೋಗ, ಮತ್ತು ಚುಕ್ಕಿ ರೋಗನೇ ಜಾಸ್ತಿ ಸರ್.
ಹಾಂ.
ಇನ್ನೂ ಒಂದು ಗಿಡ ವೈರಸ್ ಆಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ.
ಇದು ಈ ಥರ ಆಗಿದೆ ಅಲ್ಲ, ಈ ಥರ ಆಗಿದೆ ಅಲ್ಲ, ಇದು ವೈರಸ್ ಸ್ಟಾರ್ಟ್ ಆಗಿರುತ್ತೆ.
ಯಾವ ಥರ ಅಣ್ಣ? ಈ ಥರ. ಹಾಂ ಹಾಂ ಹಾಂ. ಓ, ಇದು ಥರ ಸುಟ್ಟೋಗ್ಬಿಡುತ್ತೆ, ಎಲ್ಲ ಸುಟ್ಟೋಗ್ಬಿಡುತ್ತಣ್ಣ ಇದು.
ಸುಟ್ಟೋಗ್ಬಿಡುತ್ತೆ, ಎಲೆ ಸುಟ್ಟೋಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ಇದು ನೋಡಿ, ಇದೇ ನಮಗೆ ಭಾಳ ಇದು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಇನ್ನೊಂದು ಚುಕ್ಕೆ ರೋಗ ಅಂತ ಅಣ್ಣ ಅಂದರೆ?
ಚುಕ್ಕಿ ರೋಗ, ಚುಕ್ಕಿ ರೋಗ ಈ ಟೈಪ್ ಇರುತ್ತೆ ನೋಡಿ ಸರ್.
ಹ್ಞೂ ಹ್ಞೂ.
ಈ ಚುಕ್ಕಿ ರೋಗದ್ದೇ ಒಂದು ದೊಡ್ಡ ಫಜೀತಿ ಆಗ್ಬಿಟ್ಟೈತೆ ನಮಗೆ ಮಳೆಗಾಲದಲ್ಲಿ ಅಂತೂ.
ಹಾಂ ಹಾಂ.
ಇದೇ ನಮಗೆ ಇದು ಸರ್.
ಈ ಥರ ಚುಕ್ಕೆ ರೋಗ ಬಂದ್ಬಿಡುತ್ತಣ್ಣ.
ಹಾಂ, ಈ ಥರ ಚುಕ್ಕಿ ರೋಗ, ಈ ಥರ ಚುಕ್ಕಿ ರೋಗ ಬಂದ್ಬಿಟ್ರೆ ನಮಗೆ ಸ್ವಲ್ಪ ಫಜೀತಿ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಯಾವ ಥರ ಪದ್ಧತಿ ಅಣ್ಣ?
ಯಾವ ಥರ ಅಂದರೆ ಸರ್, ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾಂ.
ಯಾಕಂದರೆ ಈಗ ಇವತ್ತು ಒಂದೇ ಗಿಡ ಖಂಡಿತಂದರೆ ನಾಳೆ ಅರ್ಧ ಹೊಲಕ್ಕೆ ಹರಡಿರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ.
ನಾಳೆ ಅರ್ಧ ಹೊಲಕ್ಕೆ ಅರ್ಧ ಆ ಥರ ವೈರಸ್ ಅದು ಫುಲ್ಲು ಸ್ಪೀಡ್ ಇರುತ್ತೆ.
ಆ ಥರ ವೈರಸ್ ಅದು. ಹ್ಞೂ ಹ್ಞೂ ಹ್ಞೂ. ಈಗ ಹೊಲಕ್ಕೆ ಹೊಲಕ್ಕೆ ತಗೊಂಡಂದ್ರೆ ನಿಮ್ಗೆ ಟೊಮೊಟೊ ಲಾಸೆ.
ಲಾಸೆ ಲಾಸೆ.
ಹಾಂ ಹಾಂ ಹಾಂ.
ಈಗ ಆ ಹೊಲಕ್ಕೆ ಸ್ವಲ್ಪ ತಗೊಂಡಿತ್ತು, ಮತ್ತು ನೆಕ್ಸ್ಟ್ ಈ ಹೊಲಕ್ಕೆ ಇದಕ್ಕೆ ಫಸ್ಟ್ ಟೈಮ್ ಹರಿಯಾಕರೆ ಸ್ಟಾರ್ಟ್ ಆಗಿಬಿಡ್ತು.
ಈ ಕಂಟ್ರೋಲ್ ಯಾವ ಥರ ಮಾಡ್ಕೋಬೇಕಣ್ಣ ನಾನು ಇದನ್ನು?
ಸ್ಪ್ರೇ ಮಾಡ್ತಾ ಇರುವ 8 ದಿನಕ್ಕೆ ಒಂದ್ಸರಿ ಸ್ಪ್ರೇ ಮಾಡಲೇಬೇಕು.
8 ದಿನಕ್ಕೊಮ್ಮೆ?
ಚುಕ್ಕಿ ರೋಗದ ಮಾತ್ರ. ಮಳೆ ಬಂತಂದರೆ ಚುಕ್ಕಿ ರೋಗ ಸ್ಟಾರ್ಟ್ ಆಗುತ್ತೆ, ಮಳೆ ಆಗಲಿಲ್ಲ ಅಂದರೆ ಏನು ಆಗಲ್ಲ.
ಹ್ಞೂ ಹ್ಞೂ. ಏನಾಗಲ್ಲಣ್ಣ.
ನಾವು ಫಸ್ಟಿಗೆಲ್ಲ ಚುಕ್ಕಿ, ಒಂದು ಚುಕ್ಕಿ ಬರ್ತಾ ಇರಲಿಲ್ಲ ಸರ್, ಒಂದು ಚುಕ್ಕಿ ಕಾಯಿ ಬರ್ತಾ ಇರಲಿಲ್ಲ.
ಹ್ಞೂ. ಹಾಂ.
ಈ ವರ್ಷ ಸ್ವಲ್ಪ ನಮಗೆ ಚುಕ್ಕಿ ರೋಗ ಜಾಸ್ತಿ ಕಾಣ ಬರ್ತಾ ಇದೆ.
ಈ ಚುಕ್ಕೆ ರೋಗ ಬರೋಕ್ಕೆ ಏನು ಮೇನ್ ಕಾರಣ ಏನಣ್ಣ?
ಕಾರಣ ಏನಿಲ್ಲ ಸರ್, ಇದಕ್ಕೆ ಸ್ವಲ್ಪ ಜಾಸ್ತಿ ಇದು ಭೂಮಿಯಿಂದಾನೇ ಬರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಅಲ್ಲಿ ಅಂಗಡಿಯಾಗ ಹೋಗಿ ಕೇಳಿದರೆ ಭೂಮಿಯಲ್ಲಿ ಸ್ವಲ್ಪ ಹುಲ್ಲು ಜಾಸ್ತಿ ಆಗಿ ಸ್ವಲ್ಪ ಇದು ಆಗಿ ಬರುತ್ತೆ ಅಂತೇಳಿ ಅವರು ಹೇಳ್ತಾರೆ ಸರ್.
ಹ್ಞೂ ಹ್ಞೂ. ಈಗ ನಾನು ಈ ಕೋಲು ಯಾವಾಗ ಕಟ್ಬೇಕಣ್ಣ, ಯಾಕೆ ಕಟ್ಟಬೇಕು?
ಈ ಕೋಲ್ ಐತಲ್ಲ ಸರ್, ಮಳೆಗಾಲದಾಗ ಕಟ್ಟಿದರೆ ಬೆಟ್ರು.
ಹಾಂ. ಹ್ಞೂ
ಇದು ಬೇಸಿಗೆ ಟೈಮಲ್ಲಿ ಏನು ಅವಶ್ಯಕತೆ ಇರಲ್ಲ. ಮಳೆಗಾಲದಾಗ ಯಾಕೆ ಗೊತ್ತಾ ಸರ್, ಮಳೆ ಬಂದಾಗ ಈಗ ಕೆಳಗ ಕಾಯೆಲ್ಲ ಕೆಳಗೆ ಬಿದ್ದರೆ ಅವು ಎಲ್ಲ ಹಾಳಾಗೋಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಮಳೆಗಾಲದಾಗ, ಇದು ಮಳೆಗಾಲದಾಗ ಕಟ್ಟಿವಲ್ಲ, ಇದು ಯಾವ ಒಂದು ಕಾಯಿ ಕೆಟ್ಟಿಲ್ಲ, ಚೆನ್ನಾಗಿದೆ ಕಾಯಿ.
ಹ್ಞೂ ಹ್ಞೂ ಹ್ಞೂ. ನಾನು ಈ ಕೋಲು ಯಾವಾಗ ಕಟ್ಕೋಬೇಕಣ್ಣ, ಎಷ್ಟು ದಿನಕ್ಕೆ ಕಟ್ಕೋಬೇಕು?
ಈ ಕೋಲು ಒಂದು ನಾಟಿ ಮಾಡಿಕಿನ ಒಂದು 25 ದಿನ ಆದಮೇಲೆ ಕಟ್ಬೇಕು ಸರ್. ಹಾಂ, 25 ದಿನ ಆದಮೇಲೆ ಕಟ್ಬೇಕು.
25 ದಿನ ಆದ್ಮೇಲೆ ಕಟ್ಟಬೇಕು. ಹ್ಞೂ ಹ್ಞೂ ಹ್ಞೂ.
25 ದಿನ ಆದಮೇಲೆ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಬರುತ್ತೆ, ಕಟ್ಕೊಳ್ಳೋಕ್ಕೂ ಈಜಿ ಅನಿಸುತ್ತೆ.
ಚೆನ್ನಾಗಿ ಬರುತ್ತಣ್ಣ. ಹ್ಞೂ ಹ್ಞೂ ಹ್ಞೂ.
ಹಾಂ
ಅಣ್ಣ, ಈಗ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬಲ್ಲಿ ನಾವು ಎಲ್ಲ ನೋಡ್ತಿರೋದು ಟೊಮೊಟೊ ಕೃಷಿ ಮಾಡಿದರೆ ನನಗೆ ಲಾಭನ ನಷ್ಟನ ಅಂತ ನೋಡ್ತಾರೆ.
ಹ್ಞೂ ಹ್ಞೂ ಸರ್.
ಈಗ ಲಾಭ ಅಂತ ಬಂದಾಗ ನೀವೇನು ತೊಗೊಂಡಿದ್ರಣ್ಣ ಲಾಭನ?
ಲಾಭ ನಾನು ಅಕ್ರಿಗೆ ಒಂದು ಈಗ ಅದೇ ಒಂದು ಅಕ್ರಿಗೆ ಸರ್ 3 ಲಕ್ಷ ತೊಗೊಂಡಿದ್ದೀನಿ ನಾನು.
ಹ್ಞೂ. 3 ಲಕ್ಷ.
3 ಲಕ್ಷ, ಅದಕ್ಕೆ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, 2 ಲಕ್ಷ ಲಾಭ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ 2 ಲಕ್ಷ ಲಾಭ ನಿಮಗೆ. ಒಂದು ಎಕರೆ 3 ಲಕ್ಷ ನೀವು ಟೋಟಲ್ ಇದು ಮಾಡ್ಕೊಂಡಿರೋದು.
ಟೋಟಲ್ ತೊಗೊಂಡಿರೋ ಸರ್. ಹೌದು.
ಹ್ಞೂ ಹ್ಞೂ ಹ್ಞೂ. ಓವರಾಲ್ ಎಷ್ಟು ಬಂದಿದೆ ಅಣ್ಣ ಈ ಟೊಮೊಟೊದಿಂದನೇ?
ಓವರಲ್ ಅಂದರೆ ನಮಗೆ ಒಂದು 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 ದಿನ ಕಳ್ಸಿ ಸರ್, ಅವೆಲ್ಲ ಲೆಕ್ಕ ಹಾಕಿಲ್ಲ.
ಹಾಂ, ಒಂದು ದಿನಕ್ಕೆ ಮತ್ತು ಒಂದು ತಿಂಗಳಿಗೆ ಅಣ್ಣ? ಲೆಕ್ಕ ಹಾಕಿಲ್ಲ.
ಯಾಕಂದರೆ ಇವು ಲೇಬರ್ ಅವು ಇವು ಅಂದರೆ ನಾವು ಅವೆಲ್ಲ ಲೆಕ್ಕ ಹಾಕಿಲ್ಲ ಸರ್.
ಹ್ಞೂ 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 ಹ್ಞೂ.
ಹಾಂ, ಒಂದು ಎಕ್ರೆಗೆ ಕೊಡ್ಬೋದು ಸರ್ ಮಿನಿಮಮ್ ಅಂದರೆ ಚೆನ್ನಾಗಿ ಬೆಳೀತು, ರೇಟ್ ಚೆನ್ನಾಗಿ ಸಿಕ್ತಂದರೆ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರು ಒಂದು ತಿಂಗಳಿಗೆ ಒಂದು 2-3 ಲಕ್ಷ ದುಡ್ಕೋಬೋದು, ಆರಾಮ್ಸೆ ದುಡ್ಕೋಬೋದು ಒಂದು ಎಕ್ರೆಗೆ ಸರ್.
ತಿಂಗ್ಳಿಗೆ 2-3 ಲಕ್ಷ ಆರಾಮ್ ದುಡ್ಕೋಬೋದು. ಹ್ಞೂ. ಒಂದು ಎಕರೆಗೆ.
ರೇಟ್ ಕರೆಕ್ಟಾಗಿ ಸಿಗ್ಬೇಕು ಸರ್.
ಹ್ಞೂ ಹ್ಞೂ.
ರೇಟು ವೇರಿಯೇಷನ್ ಆಗಿಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಈಗ ನಿಮ್ಮ ರೇಟಿಂಗ್ ಯಾವ ಥರ ಇರುತ್ತಣ್ಣ?
ಇಲ್ಲಿ ರೇಟ್ ನೋಡಿ ಸರ್, ಈಗ ನಾವು ಕೋಲಾರ ಎಲ್ಲ ಕಳಿಸಿದ್ವಿ, ಕೋಲಾರ ಎಲ್ಲ ಚೆನ್ನಾಗಿ ರೇಟ್ ಸಿಕ್ತು.
ಹ್ಞೂ
15 kg box, ಇಲ್ಲಿ 26-7 kg box ಕೊಡ್ಬೇಕು, 7 kg box ಕೊಡ್ಬೇಕು ಇಲ್ಲಿ.
ಹ್ಞೂ. 26 ಅಥವಾ 27 kg box ಈ ಕಡೆ. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಅಲ್ಲಿಗೂ ಇಲ್ಲಿಗೂ ಭಾಳ ವ್ಯತ್ಯಾಸ ಆಗ್ಬಿಡುತ್ತೆ.
ಅಲ್ಲಿ ಏನು ರೇಟ್ ಇರುತ್ತೆ, ಇಲ್ಲೇನು ರೇಟ್ ಇರುತ್ತಣ್ಣ?
ಅಲ್ಲಿ ಸರ್ ನಾವು ಸುಮಾರು ಇಲ್ಲಿ 600 ಇದ್ರೂ ಅಲ್ಲಿ 600 ಇದ್ರೂ ನಮಗೆ ಬಾಕ್ಸಲ್ಲಿ ವೇರಿಯೇಷನ್ ಆಗುತ್ತಲ್ಲ ಸರ್.
ಹಾಂ. ಹ್ಞೂ ಹ್ಞೂ.
ಈಗ ಅಲ್ಲಿ 15 kg ಕೊಡಬೇಕು, ಇಲ್ಲಿ 26 kg ಕೊಡಬೇಕು. ಹಂಗಾಗಿ ನಮಗೆ ಸ್ವಲ್ಪ ಒಂದು ಒಂದು ಬಾಕ್ಸಿಗೆ 15, ಒಂದು 10-12 kg ಉಳಿಯುತ್ತೆ ಸರ್.
10-12 kg ಉಳಿತದೆ.
ಹ್ಞೂ, ಹಂಗಾಗಿ ನಮಗೆ ಅಲ್ಲೇ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ. ಅಲ್ಲಿ ಬಾಕ್ಸ್ ರೇಟು ಇಲ್ಲಿ ಬಾಕ್ಸ್ ರೇಟ್ ಏನಿರುತ್ತಣ್ಣ?
ಬಾಕ್ಸು ಸರ್ ಅಲ್ಲಿ ಈಗ ಇವತ್ತು ಇಲ್ಲಿ 200 ರೂಪಾಯಿ ಆಗಿದೆ, ಅಲ್ಲಿ 350 ಆಗಿದೆ.
ಹ್ಞೂ. ಹಾಂ ಹಾಂ ಹಾಂ.
ಹಂಗಾಗಿ ನಮಗೆ ಅಲ್ಲಿ ಬೆನಿಫಿಟ್ ಅನಿಸುತ್ತೆ.
ಈಗ ಆಲ್ಮೋಸ್ಟ್ ನೀವೆಲ್ಲ ಹಾಸನಕ್ಕೆ ಕಳಿಸ್ತೀರಾ?
ಎಲ್ಲ ಇದು ಕೋಲಾರಕ್ಕೆ ಕಳಿಸ್ತೇವೆ, ಕೋಲಾರಕ್ಕೆ.
ಕೋಲಾರ ಪೂರ್ತಿ ಎಲ್ಲ ಕೋಲಾರಕ್ಕೆ ಕಳಿಸ್ತೀರಾ?
ಈಗ ಸ್ವಲ್ಪ ನಮ್ಮದು ಕಡಿಮೆ ಆಗಿದೆಯಲ್ಲ, ಹಂಗಾಗಿ ಇಲ್ಲೇ ಲೋಕಲ್ ಮಾರ್ಕೆಟೆ, ಹೊಸಪೇಟೆ ಇಲ್ಲ ಬೊಮ್ಮಳ್ಳಿ ಹಂಗೆ ಕಳಿಸ್ತೇವೆ.
ಹ್ಞೂ ಹ್ಞೂ. ಈಗ ಇನ್ನೊಂದು ಕ್ವಶನ್ನು, ಈಗ ಚುಕ್ಕೆ ರೋಗ ಬಂದತ್ತೆ, ಚುಕ್ಕೆ ರೋಗನ ನಾನು ಕೋಲಾರಕ್ಕೆ ಕಳ್ಸಿದ್ರೆ ನನಗೆ ಲಾಭ ಸಿಗುತ್ತಾ?
ಹ್ಞೂ ಹ್ಞೂ ಇಲ್ಲ ಸರ್, ಅದನ್ನು ಬೈಯಿಂಗ್ ಮಾಡಲೇಬೇಕಾಗುತ್ತೆ.
ಸಿಗಲ್ಲ, ತಗೋದಾ ಇಲ್ಲ ಅವರು.
ಅವು ತಗೊಳ್ಳೋದೇ ಇಲ್ಲ.
ಹಾಂ
ಅಲ್ಲಿ ರೇಟ್ ಭಾಳ ವೇರಿಯೇಷನ್ ಆಗುತ್ತೆ.
ಹಾಂ ಹಾಂ ಹಾಂ.
ಯಾಕಂದರೆ ದೊಡ್ಡ ಮಾರ್ಕೆಟ್ ಆಗುತ್ತಲ್ಲ ಸರ್, ದೊಡ್ಡ ಮಾರ್ಕೆಟು.
ಹ್ಞೂ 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 ಹ್ಞೂ
ಯಾಕಂದರೆ ಸುಮ್ಮನೆ ಈಗ ಸಣ್ಣ ಪುಟ್ಟ ಮಾರ್ಕೆಟ್ ಅಲ್ಲ ಅದು, ನಮ್ಮ ಇಡೀ ಏಷ್ಯಾದಲ್ಲಿ ಎರಡನೇ ಮಾರ್ಕೆಟ್ ಅಂತ ಹೇಳ್ತಾರೆ ಅದಕ್ಕೆ ಕೋಲಾರ.
ಹ್ಞೂ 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 ಹ್ಞೂ. ಈಗ ಇನ್ನೊಂದಣ್ಣ, ನೀವು ಕೋಲಾರ ಮಾರ್ಕೆಟಿಗೂ ಇಲ್ಲಿ ಲೋಕಲ್ ಮಾರ್ಕೆಟಿಗೆ ಏನು ವ್ಯತ್ಯಾಸ ಇರುತ್ತಣ್ಣ?
ಹ್ಞೂ. ವ್ಯತ್ಯಾಸ ಅಂದರೆ ಸರ್, ಅಲ್ಲಿ ಈಗ ಎಲ್ಲರೂ ತಗೊಳಕ್ಕೆ ಬಂದಿರ್ತಾರಲ್ಲ, ಹರಾಜು ಕೂಗ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಲೋಕಲ್ ಮಾರ್ಕೆಟಲ್ಲಿ ಹರಾಜು ಆಗಲ್ಲ, ರೇಟ್ ಕೇಳ್ಕೊಂಡು ಇದು ಮಾಡ್ತಾರೆ.
ಹ್ಞೂ.
ಅಲ್ಲಿ ಒಂದು ಬಾಕ್ಸಿಗೆ ಏನಾಗಿರುತ್ತಲ್ಲ, ಇಡೀ ಈಗ 100 ಬಾಕ್ಸಿಗೂ ಆಗಿರುತ್ತೆ.
Okay okay.
ಹಾಂ, ಇಲ್ಲಿ ಒಂದು ಬಾಕ್ಸ್ ವೇರಿಯೇಷನ್ ಆಗುತ್ತೆ.
ಹ್ಞೂ ಹ್ಞೂ
ಹೆಂಗೆ ಗೊತ್ತಾ, ಈಗ ನಾನು ಬೊಮ್ಮೆಳಿಗೆ ಮೊನ್ನೆ ಒಂದು 10 ಬಾಕ್ಸ್ ತೊಗೊಂಡೋಗಿದ್ದೆ, ಒಂದು 2-3 ಬಾಕ್ಸು 250ರಂಗೆ ಹೋದು, ಉಳ್ಕಿದ್ದು 180 ಹಂಗಾಯ್ತು.
ಹ್ಞೂ ಹ್ಞೂ
ಅಲ್ಲಿ ಹಂಗಲ್ಲ ಸರ್, ಇಲ್ಲಿ ಎಷ್ಟು ಸೇಲ್ ಆಗುತ್ತೆ ಅಷ್ಟೇ ಸೇಲ್ ಆಗುತ್ತೆ, ಅಲ್ಲಿ ಹಂಗೆ ಆಗಲ್ಲ ಸರ್.
ಹ್ಞೂ. ಅಂದರೆ ಅಲ್ಲಿ ಬಾಕ್ಸಿಗೆ ಬಾಕ್ಸೇ ಒಂದು 100 ಇರಲಿ 200 ಇರಲಿ, ಹಾಂ, ಅಲ್ಲಿ ಹರಾಜಾಗುತ್ತೆ.
ಬಾಕ್ಸಿಗೆ ಬಾಕ್ಸ್ 200 ಇರಲಿ 300 ಇರಲಿ ಸರ್. ಹಾಂ, ನಾವು ಅಲ್ಲಿ ಹರಾಜು ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನಾವು 300-400 ಬಾಕ್ಸ್ ತೊಗೊಂಡು ಹೋಗ್ತಿದ್ವಲ್ಲ ಸರ್, ಹರಾಜು ಆಗ್ಬಿಡೋದು, ಟೆನ್ಷನ್ ಇರೋಲ್ಲ
ಹ್ಞೂ ಹ್ಞೂ ಹ್ಞೂ. ಈಗ ಅಲ್ಲಿಗೆ ಹೋದಾಗ ಬಾಡಿಗೆ ಗಿಡ ಎಲ್ಲ ಯಾವ ಥರ ಇರುತ್ತೆ
ಸರ್. ಬಾಡಿಗೆ ನಾವು ಬಾಕ್ಸಿಗೆ ಅಷ್ಟಂತೇಳಿ ಮಾತಾಡ್ಕೊತೀವಿ, ಹಾಂ, ಬಾಕ್ಸಿಗೆ ಅಷ್ಟಂತೇಳಿ.
ಬಾಕ್ಸಿಗೆ? ಹ್ಞೂ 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 ಹ್ಞೂ
ಯಾಕಂದರೆ ಅವು ಸಣ್ಣ ಬಾಕ್ಸು, ಆ ಸಣ್ಣ ಬಾಕ್ಸ್ಲಿಂದ ಅಷ್ಟಂತೇಳಿ. ಈಗ ಇಲ್ಲಿ 30 ರೂಪಾಯಿ ದೊಡ್ಡ ಬಾಕ್ಸಿಗೆ ತಗೊಂತಾರೆ, ಅಲ್ಲಿ 55 ರೂಪಾಯಿ ಕೊಟ್ಟಿವಿ ಸರ್ ಬಾಕ್ಸಿಗೆ, ಸಣ್ಣ ಬಾಕ್ಸಿಗೆ 55 ರೂಪಾಯಿ ಕೊಟ್ಟಿವಿ.
ಹ್ಞೂ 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 ಹ್ಞೂ.
ಹ್ಞೂ, ಹಾಗಾಗಿ ನಮಗೆ ಸ್ವಲ್ಪ ಅದು ಅನುಕೂಲ ಆಗುತ್ತೆ.
ಈಗ ಯಾರಾದರೂ ನಾನು ಟೊಮೊಟೊ ಕೃಷಿ ಮಾಡಬೇಕು, ನಾನು ಈ ಟೊಮೊಟೊ ಕೃಷಿ ಬರ್ಬೇಕಂದ್ರೆ ನಿಮ್ಮ ಕಿವಿ ಮಾತೇನಣ್ಣ?
ಹ್ಞೂ
ಬರ್ಬೋದಾ, ಮಾಡ್ಬೋದಾ?
ಸರ್, ಬರ್ಬೋದು ಸರ್, ಆರಾಮ್ಸೆ ಬರ್ಬೋದು ಸರ್.
ಹ್ಞೂ
ಏನಿಲ್ಲ ಸರ್, ಇದು ಹರಿಯಕ್ಕೆ ಮಾತ್ರ ಒಂದು 2ರಿಂದ 3 ಲೇಬರ್ ಇದ್ದರೆ ಡೈಲಿ ಒಂದು 50-60 ಬಾಕ್ಸ್ ಹರ್ಕೋಬೋದು, ಆರಾಮ್ಸೆ ಹರ್ಕೋಬೋದು, ಮನೆಯವರೇ ಬೈಯಿಂಗ್ ಮಾಡ್ಕೋಬೋದು.
ಹ್ಞೂ ಹ್ಞೂ. 50-60 ಬಾಕ್ಸ್ ಹರ್ಕೋಬೋದು. ಹ್ಞೂ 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 ಹ್ಞೂ. ಮೇನು ನಾನು ಟೊಮೊಟೊ ಕೃಷಿ ಮಾಡಿದ್ರೆ ನನಗೆ ಆಗೋ ಸವಾಲು ಏನು?
ಸವಾಲು ಏನಿಲ್ಲ ಸರ್, ಚೆನ್ನಾಗಿ ಮಾಡ್ಕೊಂಡು ಹೋದರೆ ಇದರಷ್ಟು ಬೆನಿಫಿಟ್ ಯಾವುದೂ ಇಲ್ಲ ಅಂದ್ಕೊತೀನಿ.
ಹ್ಞೂ ಹ್ಞೂ. ಈಗ ಬಂದರೆ ಸವಾಲು ಏನು ಬರ್ಬೋದಣ್ಣ ನನಗೆ?
ಸವಾಲು ಏನು ಸವಾಲು ಬರಲ್ಲ ಸರ್ ಅದು.
ಬಂದರೆ ಇದು ಕಷ್ಟನಪ್ಪ ನನಗೆ, ಮೇಂಟೈನ್ ಮಾಡೋಕ್ಕಾಗಲ್ಲ.
ಕಷ್ಟ, ಇದಕ್ಕೇನು ದೊಡ್ಡ ಕಷ್ಟ ಏನಾಗಲ್ಲ ಸರ್.
ಹ್ಞೂ
ಹೆಂಗೆ ಗೊತ್ತಾ, ಇದನ್ನು ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಸಾಕೆ ಸರ್. ಇನ್ನೂ ಒಂದು ಸ್ಪ್ರೇ ಮಾಡ್ತೀವಲ್ಲ, ಒಂದು 15 ದಿನಕ್ಕೆ ಒಂದ್ಸರಿ ಸ್ಪ್ರೇ ಮಾಡಿಕೊಂಡ್ರು ನಡೀತೈತಿ.
ಹ್ಞೂ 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 ಹ್ಞೂ. ಸ್ಪ್ರೇ 15 ದಿವ್ಸಕ್ಕೊಮ್ಮೆ ಮಾಡಲೇಬೇಕಣ್ಣ.
ಹಾಂ, ಮಾಡ್ಕೋಬೇಕು ಸರ್, ಹೌದು.
ಹ್ಞೂ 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 ಹ್ಞೂ
ಈಗ ನಾವು ಈಗ ಒಂದು ಫಸ್ಟಿಗೆಲ್ಲ ಸ್ವಲ್ಪ ಮಳೆಗಾಲದಾಗ 8 ದಿನಕ್ಕೆ ಒಂದ್ಸರಿ ಮಾಡ್ತಿದ್ವಿ ಸರ್.
ಹ್ಞೂ
ಇವಾಗ ಸ್ವಲ್ಪ ಮಳೆ ಕಡಿಮೆ ಆತಂದರೆ 15 ದಿನಕ್ಕೆ ಒಂದ್ಸರಿ ಮಾಡ್ಕೋಬೋದು
ಹ್ಞೂ ಹ್ಞೂ ಹ್ಞೂ. ಓವರಾಲ್ ಒಂದು ಎಕರೆ ಎಷ್ಟು ಖರ್ಚು ಬರುತ್ತಣ್ಣ ಟೊಮೊಟೊ ಕೃಷಿ ಮಾಡ್ಬೇಕಂದ್ರೆ? ಓವರಾಲ್ ಎಷ್ಟು ಬರುತ್ತಣ್ಣ?
ಸರ್. ಇದು ಕೋಲ್ ಕಟ್ಟಿ ಎಲ್ಲ ಇವು ಮಾಡ್ತೀವಂದರೆ ಸುಮಾರು 1 ಲಕ್ಷ ಹೋಗಿದೆ ಸರ್ ಒಂದು ಎಕರೆಗೆ.
ಹ್ಞೂ. ಒಂದು ಎಕರೆಗೆ.
ಒಂದು ಎಕರೆಗೆ 1 ಲಕ್ಷ ಹೋಗಿದೆ.
ಹ್ಞೂ ಹ್ಞೂ
ಯಾಕಂದರೆ ಇದು ಕಟ್ಟೋದೇ ಒಂದು ದೊಡ್ಡ ಪದ್ಧತಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವು ಕೆಳಗಿಂದ ಕಟ್ಕೊಂಬರ್ಬೇಕು ಸರ್.
ಹ್ಞೂ
ಒನ್ ಟೈಮ್ ಕಟ್ಟಿದ್ದೀನಿ ಸರ್.
ಹ್ಞೂ
ನೆಕ್ಸ್ಟ್ ಟೈಮ್ ಇನ್ನು ಕಟ್ಟಲೇಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಈಗ ಕೌಲಿ ಬೇರೆ ಕಡೆ ಇರುತ್ತಲ್ಲ, ಇವು ಎಲ್ಲ ಮತ್ತೆ ಎತ್ತಿಟ್ಟು ಕಟ್ಟಲೇಬೇಕಾಗುತ್ತೆ.
ಎತ್ತಿಟ್ಟು ಕಟ್ಟಲೇಬೇಕು.
ಹಾಂ, ಕಟ್ಟಲೇಬೇಕಾಗುತ್ತೆ
ಹ್ಞೂ ಹ್ಞೂ ಹ್ಞೂ. ಎಷ್ಟು ಫೋಲ್ಸ್ಗಳಿದಾವಣ್ಣ ಟೋಟಲ್ ಆಗಿ?
ಸರ್. ಇದು 1000 ಪೋಲ್ಸ್ ಅದಾವೆ ಫ್ರೆಂಡ್ಸ್. ಒಂದು ಎಕರೆಗೆ 1000 ಪೋಲ್ಸು.
ಒಂದು ಎಕರೆಗೆ 1,000 ಪೋಲ್ಸ್ ಅಣ್ಣ.
ಅಂದರೆ ಸಿಂಗಲ್ ಹಾಕಿದ್ದೀನಿ ಸರ್, ಡಬಲ್ ಇಲ್ಲ.
ಹಾಂ ಹಾಂ ಹಾಂ.
ಯಾಕಂದರೆ ಡಬಲ್ ಹಾಕಿದರೆ 2000 ಪೋಲ್ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಸುಮ್ಮನೆ ನೋಡೋಣ ಅಂತೇಳಿ ಹಾಕಿನಿ ಸರ್. ಇದು ಒಂದು ವರ್ಷ, ನೆಕ್ಸ್ಟ್ ವರ್ಷ ನೋಡೋಣ ಸರ್, ಅದು ಮತ್ತೆ ದೊಡ್ಡ ಲೆಕ್ಕಕ್ಕೆ ಮಾಡೋಣ ಅಂತೇಳಿ.
ಹ್ಞೂ. ಈ ಟೊಮೊಟೊ ಕೃಷಿನೇ ಮಾಡ್ಬೇಕಂದ್ರೆ ಬೇರೆ ಯಾವ್ದಾದ್ರು ಕೃಷಿ ಮಾಡ್ಬೇಕಂತ?
ಇಲ್ಲ, ಟೊಮಾಟೊ ಕೃಷಿನೇ ಮಾಡ್ತೀನಿ ಸರ್.
ಹ್ಞೂ ಹ್ಞೂ.
ಹಾಂ, ನೆಕ್ಸ್ಟ್ ಟೊಮಾಟೊ ಕೃಷಿನೇ ಮಾಡ್ತೀನಿ.
ಟೊಮೊಟೊ ಕೃಷಿನೇ ಮಾಡ್ಬೇಕಂತಿದ್ರೆ. ಹ್ಞೂ ಹ್ಞೂ ಹ್ಞೂ. ಈಗ ನಿಮ್ಮ ಹತ್ರ ಯಾರಾದರೂ ಬಂದು ನನಗೆ ಟೊಮೊಟೊ ಬೇಕು, ಒಂದು 10 ಬಾಕ್ಸ್ ಬೇಕು ಅಥವಾ ಅಂದರೆ ಕೊಡುತ್ತೀರಣ್ಣ ನೀವು?
ಹಾಂ, ಕೊಡ್ತೀವಿ ಸರ್.
ಕೊಡ್ತೀರಿ.
ಇಲ್ಲ, ಅಲ್ಲಿ ಏನು ರೇಟ್ ನಡೀದಿರುತ್ತಲ್ಲ ಸರ್, ಅದನ್ನು ಕೊಳ್ಳೇಬೇಕಾಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ
ನಾವು ಮತ್ತೆ ಇಲ್ಲಿ ಇದಕ್ಕೆ ತೊಗೊಂಡು ಹೋಗ್ತಿದ್ನಲ್ಲ ಸರ್ ಕೋಲಾರಕ್ಕೆ, ನಮಗೆ ಇಲ್ಲಿ ಬಾಕ್ಸ್ ಏನಾದ್ರು ಶಾರ್ಟೇಜ್ ಆತಂದರೆ ನಾನು ಬೊಮ್ಮಳಿಂದ ಹೋಗಿ ತೊಗೊಂಬಂದು ನಾ ಅದು ಭರ್ತಿ ಮಾಡ್ಕೊಂಡು ಹೋಗ್ತಿದ್ದೆ.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ. ಭರ್ತಿ ಮಾಡ್ಕೊಂಡು ಹೋಗ್ತೀವಿ.
ಯಾಕಂದರೆ ನಮಗೆ ಅಲ್ಲಿ ಏನು ನಮಗೆ ಇಲ್ಲಿಂದ ಅಲ್ಲಿ ಬಾಡಿಗೆ ಉಳಿತು, ಇದು ಉಳಿತು ಅಂದರೆ ನಾನು ತೊಗೊಂಬಂದು ಒಂದು ಬಾಕ್ಸಿಗೆ ಒಂದು 100 ರೂಪಾಯಿಂದ 200 ರೂಪಾಯಿ ಉಳಿದ್ರು ಸಾಕು ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ನಾನು ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೇಕಣ್ಣ? ಈಗ ಓಕೆ, ಕೋಲಾರಕ್ಕೆ ಕೊಡ್ತಿದ್ದೀರಿ, ಇಲ್ಲಿ ಲೋಕಲ್ ಕೊಡ್ತಿದ್ರಿ, ಓಕೆ. ಈ ಹೊಸ್ದಾಗಿ ಮಾಡೋರಿಗೆ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೇಕು ಅವರು?
ಓಕೆ ಸರ್, ಮಾರ್ಕೆಟಿಂಗ್ ಏನಿಲ್ಲ ಸರ್, ತಿಳ್ಕೊಬೇಕು ಫಸ್ಟು.
ಹ್ಞೂ ಹ್ಞೂ
ಈಗ ಅಲ್ಲಿ ಹೋಗಿ ಅಲ್ಲಿಂದ ತಿಳ್ಕೊಂಬರ್ಬೇಕು. ನಾವು ಫಸ್ಟು ಮಂಗಳೂರಿಗೆ ಹೋಗಿದ್ವಿ ಸರ್, ನಮಗಷ್ಟು ಮಾಹಿತಿ ಗೊತ್ತಿರಲಿಲ್ಲ.
ಹ್ಞೂ
ಮಂಗಳೂರಲ್ಲಿ ಎಷ್ಟಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ.
ಮತ್ತು ನೆಕ್ಸ್ಟು ನಾವು ಮಂಗಳೂರು ನಮಗೆ ಸೆಟ್ ಆಗಲಿಲ್ಲ. ನೆಕ್ಸ್ಟು 15 kg box ಇಲ್ಲೇ ಕೋಲಾರ ಹೊಡಿಬಹುದು ಅಲ್ಲ ಅಂತೇಳಿ ನಾವು ಕೋಲಾರ ಹೊಡಿದ್ವಿ ಸರ್. ಮಾರ್ಕೆಟಿಂಗ್ ಏನು ತೊಂದರೆ ಆಗಲ್ಲ ಸರ್ ಇದ್ರಾಗ.
ನಾನು ಯಾವ ಥರ ತಿಳ್ಕೊಬೋದಣ್ಣ ಮಾರ್ಕೆಟಿಂಗ್?
ಮಾರ್ಕೆಟಿಂಗ್ ಅಂದರೆ ಅಲ್ಲಿ ಹೋಗಿ ಬರಲೇಬೇಕು ಸರ್.
ಹ್ಞೂ
ಅಂದರೆ ಈಗ ಮಾರ್ಕೆಟಿಂಗ್ ನಮಗೆ ಮಾಹಿತಿ ಬೇಕಂದರೆ ಅಲ್ಲಿ ಹೋಗಿ ವಿಸಿಟ್ ಕೊಟ್ಟ ಮೇಲೆ ಮಾರ್ಕೆಟಿಂಗ್ ಗೊತ್ತಾಗೋದು, ಯಾವ ರೀತಿ ಮಾರ್ಕೆಟ್ ನಡೀತೈತಿ, ಯಾವ ರೀತಿ ಇಲ್ಲ ಅಂತೇಳಿ.
ಹ್ಞೂ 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 ಹ್ಞೂ.
ಇಲ್ಲಂದರೆ ಗೊತ್ತಾಗಲ್ಲ ಸರ್.
ಈಗ ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಹಣ್ಣುಗಳು ಆಯ್ಕೆ ಯಾವ ಥರ ಇರುತ್ತಣ್ಣ ಅಲ್ಲಿ?
ಸರ್ ಅದರಲ್ಲಿ ಟಾಪ್ ಇಲ್ಲಿ ಮಾಡ್ಕೊಂಡಿನಿ ಬರ್ರಿ ಸರ್.
ನಾನು ತೋರಿಸ್ಬಿಡ್ತೀರಣ್ಣ, ಈಗ ಮಾಡ್ಕೊಂಡಿದ್ರಣ್ಣ ಇಲ್ಲಿ? ಹ್ಞೂ.
ಈಗ ಟಾಪ್ ಮಾರ್ಕೆಟ್ ಇದು ಟಾಪ್ ಹಣ್ಣು ಅಂತೇಳಿ ಬರುತ್ತೆ ಸರ್.
ಹಾಂ ಹಾಂ ಹಾಂ.
ಟಾಪು, ಚುಕ್ಕಿ, ಗೋಲಿ ಅಂತೇಳಿ ಬರುತ್ತೆ ಸರ್.
ಹ್ಞೂ ಹ್ಞೂ.
ಅವೆಲ್ಲ ತೆಗೆದಿಟ್ಬಿಡ್ತೀವಿ ನಾವು.
ಹಾಂ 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 ಹಾಂ.
ಈಗ ಗೋಲಿ ಅವೆಲ್ಲ ತೆಗೆದಿಟ್ಬಿಟ್ರೆ ನಮಗೆ ಮಾರ್ಕೆಟಿಂಗ್ ಚೆನ್ನಾಗಾಗುತ್ತೆ ಸರ್.
ಹ್ಞೂ ಹ್ಞೂ. ಮಾರ್ಕೆಟಿಂಗ್ ಚೆನ್ನಾಗಾಗುತ್ತೆ.
ಹಾಂ, ಚೆನ್ನಾಗಾಗುತ್ತೆ.
ಹಾಂ ಹಾಂ ಹಾಂ.
ಈಗ ಇದು ಐತಲ್ಲ ಸರ್, ಇದು ಚುಕ್ಕಿ ಅಲ್ಲ ಸರ್, ಇವು ಚುಕ್ಕಿ ಎಲ್ಲ ಒಂದು ಬಾಕ್ಸ್ ಮಾಡ್ತೀವಿ ಇವೆಲ್ಲ.
ಹ್ಞೂ. ಹಾಂ. ಇದೆಲ್ಲ ಚುಕ್ಕಿ ಎಲ್ಲ ಒಂದು ಬಾಕ್ಸಲ್ಲಿ ಮಾಡ್ತೀರಿ.
ಒಂದು ಬಾಕ್ಸ್ ಬೇರೆ ಕಡೆ ಮಾಡ್ತೀವಿ.
ಹ್ಞೂ ಹ್ಞೂ
ಬಟ್ ಇದು ಟಾಪ್ ಕಾಯಿ ಸರ್.
ಹ್ಞೂ ಹ್ಞೂ.
ಇವು ಅದಾವಲ್ಲ, ಇವು ಟಾಪ್ ಕಾಯಿ ಸರ್ ಇವೆಲ್ಲ.
ಇವೆಲ್ಲ ಟಾಪ್ ಕಾಯಿಗಳು ಇವೆಲ್ಲ. ಹ್ಞೂ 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 ಹ್ಞೂ.
ಇವೆಲ್ಲ ಟಾಪು ಒಂದು ಸೈಡ್ ಮಾಡ್ತೀವಿ ಸರ್. ಹಾಂ, ಇದನ್ನು ಬಿಟ್ಟರೆ ಮತ್ತೆ ಅಲ್ಲಿ ಕೇಳೋದೇ ಟಾಪ್ ಕಾಯಿ ಸರ್.
ಹಾಂ.
ಹಾಂ, ಕೇಳೋದೇ ಟಾಪ್ ಕಾಯಿ. ಇವು ಚುಕ್ಕಿ ಏನೋ ಬಂದರೆ ಅವು ತೆಗೆದು ಬಿಟ್ಟರೆ ಅನುಕೂಲ ಆಗುತ್ತೆ ನಮಗೆ.
ಹ್ಞೂ ಹ್ಞೂ. ಅಂದರೆ ಈಗ ಈ ಥರ ಚುಕ್ಕಿ ವಜಿದ್ದೆ ಇದಾಗ್ಬಿಡುತ್ತಣ್ಣ ಇದು.
ಹಾಂ, ಇದು ಚುಕ್ಕಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ. ಇದು ಚುಕ್ಕಿ, ಇದು ಟಾಪ್ ಅಣ್ಣ ಇದು.
ಹಾಂ, ಟಾಪು.
ಹ್ಞೂ ಹ್ಞೂ
ಹ್ಞೂ, ಇವಾಗೆಲ್ಲ ಕಡಿಮೆ ಆಗಿದೆ ಅಲ್ಲ ಸರ್.
ಹ್ಞೂ
ಇಲ್ಲಾಂದರೆ 100 ಬಾಕ್ಸು 200 ಬಾಕ್ಸು ಹಂಗಾಗೋದು.
ಹ್ಞೂ. ಈ ದಿನಕ್ಕೆ ಎಷ್ಟು ಬಾಕ್ಸ್ ತರಿತೀರಣ್ಣ?
ಹೈಯೆಸ್ಟ್ ಅಂದರೆ ಸರ್ ಈಗ ದಿನಕ್ಕೆ ನಮಗೆ ಎಷ್ಟು ಬೇಕು, ಈಗ ಮಾರ್ಕೆಟಿಂಗ್ ಇಲ್ಲ ಸರ್, ಡೈಲಿ ಏರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ 2 ಡೇಸಿಗೆ ಒಂದ್ಸರಿ ಮಾರ್ಕೆಟಿಂಗ್ ಇತ್ತಲ್ಲ, 2 ಡೇಸಿಗೆ ಒಂದ್ಸರಿ ಹರಿಸ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಡೈಲಿ ಕಂಪಲ್ಸರಿ ಹರಿಸ್ತಾ ಇದ್ದೀನಿ ಡೈಲಿ.
ಡೈಲಿ ಅಣ್ಣ. ಎಷ್ಟು ಬಾಕ್ಸ್ ಇರುತ್ತೆ ಅಣ್ಣ?
ಈಗ ಡೈಲಿ ಅಂದ್ರೂ ಒಂದು ನಿನ್ನೆ ಒಂದು 30ರಿಂದ 40 ಬಾಕ್ಸ್ ಹೋಗಿದ್ದಾವೆ ಸರ್.
ಹ್ಞೂ ಹ್ಞೂ
ಇವತ್ತು ಇನ್ನೂ ಎಷ್ಟಾಗುತ್ತೆ ಏನೋ.
ಹ್ಞೂ.
ಹಂಗೆ ಹೋಗ್ತಾನೆ ಇರುತ್ತೆ ಸರ್.
ಹೈಯೆಸ್ಟ್ ಬಾಕ್ಸ್ ಎಷ್ಟು ಹೋಗಿದೆ ಅಣ್ಣ ತಮ್ಮ ಕಡೆಯಿಂದ?
ಹೈಯೆಸ್ಟ್ ಬಾಕ್ಸ್ ಒಂದು 105 ಬಾಕ್ಸ್ ಹೋಗಿದೆ ಒಂದು ಎಕರೆಯಲ್ಲಿ.
105 ಅಣ್ಣ ಒಂದು ಎಕರೆಯಲ್ಲಿ.
ಒಂದು ಎಕರೆಯಲ್ಲಿ 105 ಬಾಕ್ಸ್.
ಒಂದು ಎಕರೆ 105 ಬಾಕ್ಸ್. ಏನು ಲಾಭ ಇರುತ್ತೆ ಅಣ್ಣ ಅದರಲ್ಲಿ? ಎಲ್ಲ ಓವರ್ ಆಲ್ ತೆಗೆದು
ಎಲ್ಲ ತೆಗೆದು ಒಂದು 50,000 ಉಳಿದಿದೆ ನೋಡಿ ಸರ್.
50,000 ಉಳಿದಿದೆ ಅಣ್ಣ.
ಬಾಡಿಗೆ, ಕಮಿಷನು ಎಲ್ಲ ತೆಗೆದು ಒಂದು 50,000 ಉಳಿದಿದೆ.
ಹ್ಞೂ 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 ಹ್ಞೂ. ಅಯ್ಯೋ, ಇದರಲ್ಲಿ ಕಮಿಷನ್ ಇರುತ್ತಣ್ಣ?
ಹಾಂ, ಕಮಿಷನ್ ಇರುತ್ತೆ ಸರ್.
ಯಾವ ಥರ ಕಮಿಷನ್ ಏನು?
ಅಲ್ಲಿ ಪರ್ಸೆಂಟೇಜ್ ಅಂತೇಳಿ ಮುರ್ಕೊತಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಒಂದು ಸಾವಿರಕ್ಕೆ 100 ರೂಪಾಯಿ ಕಮಿಷನ್ ಇರುತ್ತೆ. 100 ರೂಪಾಯಿ.
ಸಾವಿರಕ್ಕೆ 100 ರೂಪಾಯಿ. ಹ್ಞೂ ಹ್ಞೂ. ಈ 105 ಬಾಕ್ಸ್ ತೊಗೊಂಡ್ರೆ ಒಟ್ಟು ಟೋಟಲ್ ಎಷ್ಟು ಬರುತ್ತಣ್ಣ ಅಮೌಂಟು?
ಒಂದು 50,000 ಬಂದಿದೆ ಸರ್. ಹಾಂ, 50
50,000 ಬರುತ್ತಣ್ಣ. ಅಲ್ಲ, ಇದು ಟೋಟಲ್ ಓವರ್ ಆಲ್ ಇದನ್ನೆಲ್ಲ ಬಿಟ್ಟು
ಯಾವುದು ಸರ್? ಕಮಿಷನ್ ಎಲ್ಲ ಬಿಟ್ಟು.
ಎಲ್ಲ ಸೇರಿಸ್ಕೊಂಡು, ಇನ್ಕ್ಲೂಡ್ ಎಲ್ಲ ಸೇರಿಸ್ಕೊಂಡು.
ಹಾಂ ಸರ್, ಅದಕ್ಕೆ ಎಲ್ಲ ಬಿಟ್ಟು ಒಂದು 43-4 ಸಾವಿರ ಬರುತ್ತೆ ಸರ್.
ಹಾಂ ಹಾಂ.
ಅವ್ರದ್ದೆಲ್ಲ ಕಮಿಷನು, ಬಾಡಿಗೆ ಖರ್ಚು ಹೋಗುತ್ತೆ ಅವ್ರದ್ದು.
ಒಂದು 10-12 ಸಾವಿರ ಹೋಗುತ್ತಣ್ಣ. ಹಾಂ ಹಾಂ.
ಹಂಗಾಗಿ ನಮಗೆ ಅದು ಒಂದು ಬೆನಿಫಿಟ್ ಆಯ್ತು ಸರ್.
ಹ್ಞೂ ಹ್ಞೂ.
ಈಗ ಇಲ್ಲೇ ಲೋಕಲ್ ಮಾರ್ಕೆಟು ರೇಟ್ ಚೆನ್ನಾಗಿತ್ತಂದರೆ ಇಲ್ಲೇ ಚೆನ್ನಾಗಿ ಆಗ್ಬೋದು ಸರ್.
ಈ ಬೊಮ್ಮಳಿ ಮಾರ್ಕೆಟ್ ಯಾವ ಥರ ಇರುತ್ತಣ್ಣ ಇಲ್ಲಿ?
ಇಲ್ಲಿ ಬೊಮ್ಮನಹಳ್ಳಿ ಮಾರ್ಕೆಟು ವೇರಿಯೇಷನ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಇವತ್ತು ನೋಡು, ಮೊನ್ನೆ ತಗೊಂಡು ಹೋಗಿದ್ದೆ, 200 ರೂಪಾಯಿ 250 ರೂಪಾಯಿ ಆಯಿತು.
ಹ್ಞೂ ಹ್ಞೂ
ಈಗ ಇವತ್ತು 180 200 ರೂಪಾಯಿ ಆಗಿದೆ.
ಹ್ಞೂ ಹ್ಞೂ.
ಹಂಗಾಗಿ ನಮಗೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಈಗ ನಮಗೆ ಕಂಪಲ್ಸರಿ ಅದೇ ರೇಟ್ ಸಿಕ್ಬಿಟ್ರೆ ಅನುಕೂಲ ಆಗುತ್ತೆ.
ನಿಮ್ಮ ಹತ್ರ ಪರ್ ಕೆಜಿ ತೊಗೊಂಡ್ರೆ ಅಥವಾ ಪರ್ ಬಾಕ್ಸ್ ತೊಗೊಂತಾರ ಇಲ್ಲಿ?
ಬಾಕ್ಸ್ ತಗೊಂತಾರೆ ಸರ್ ಅವರು, ಕೆಜಿ ಗೀಜಿ ಕೊಡಲ್ಲ ಸರ್.
ಬಾಕ್ಸ್. ಹಾಂ ಹಾಂ. ಇಲ್ಲಿ ಬಾಕ್ಸ್ ಏನಿರುತ್ತಣ್ಣ ಇಲ್ಲಿ? ಒಂದು ಬಾಕ್ಸ್ ಚೆನ್ನಾಗಿರೋ ಬಾಕ್ಸ್ ಆದರೆ ಈಗ ಅಲ್ಲಿ ಕ್ವಾಲಿಟಿ ಇದೆಯಲ್ಲ ಅಣ್ಣ ಅದು?
ಇದು ಕ್ವಾಲಿಟಿ ಇದೆ ಅಲ್ಲ ಸರ್.
ಹಾಂ,
ಇವತ್ತು 250 ಆಗಿದೆ ಇದು ಬೊಮ್ಮನಹಳ್ಳಿಯಲ್ಲಿ.
250 ಅಣ್ಣ ಬೊಮ್ಮನಹಳ್ಳಿಯಲ್ಲಿ.
ಹೊಸಪೇಟೆಯಲ್ಲಿ 250ನೇ ಆಗಿದೆ.
ಹಾಂ ಹಾಂ ಹಾಂ.
ಇದು ಈ ಬಾಕ್ಸು 26 kg ಬರುತ್ತೆ ಇದು.
ಈ ಬಾಕ್ಸ್ ಅಣ್ಣ. ಓಕೆ ಓಕೆ ಓಕೆ. 26 kg.
ನಾವು ಕೋಲಾರಕ್ಕೆಲ್ಲ ತೊಗೊಂಡೋಗ್ತೀವಲ್ಲ ಈ ಸಣ್ಣ ಬಾಕ್ಸ್.
ಹಾಂ, ಇದು ಸಣ್ಣ ಬಾಕ್ಸ್ ಅಣ್ಣ. ಇದು ಎಷ್ಟು ಒಂದು 15 16 ಬರ್ಬೋದಣ್ಣ?
16 kg ಬಂದರೆ ಮಸ್ತ್ ಸರ್.
16 kg ಅಣ್ಣ.
16 kg.
16 kg ಅಲ್ಲಿ 300 ಅಣ್ಣ.
ಅಲ್ಲಿ 350 ಆಗಿದೆ.
350 ಫಿಕ್ಸ್ ಇರುತ್ತಾ ಅಥವಾ ಏನಣ್ಣ?
ಹಾಂ, ನಮಗೆ ಇಲ್ಲ, ಅದು ವೇರಿಯೇಷನ್ ಆಗ್ತಾ ಇರುತ್ತೆ ಸರ್.
ವೇರಿಯೇಷನ್ ಆಗ್ತಿರುತ್ತೆ.
ಯಾಕಂದರೆ ಮಾಲ್ ಜಾಸ್ತಿ ಬಂತಂದರೆ ಸ್ವಲ್ಪ ಕಡಿಮೆ ರೇಟ್ ಆಗಿಬಿಡುತ್ತೆ. ನಮಗೆ ಇಂಪಾರ್ಟೆಂಟ್ ಅದೇ ಅಲ್ಲ ಸರ್.
ಹ್ಞೂ ಹ್ಞೂ.
ಈಗ ಜಾಸ್ತಿ ಮಾಲ್ ಬಂದುಬಿಟ್ರೆ ಕಡಿಮೆ ಆಗುತ್ತೆ.
ಅದೇ ಅದೇ ಅಣ್ಣ. ಹ್ಞೂ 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 ಹ್ಞೂ. ತುಂಬ ಧನ್ಯವಾದ ಅಣ್ಣ, ಉಪಯುಕ್ತ ಮಾಹಿತಿ ಕೊಟ್ರಿ.
ಓಕೆ ಸರ್. ಹ್ಞೂ ಸರ್.
ನಿಮ್ಮ ನಂಬರು ಕಾಂಟ್ಯಾಕ್ಟ್ಸ್ ಎಲ್ಲ ಹಾಕಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ.
Okay sir.
ಯಾರಾದರೂ ಈ ಟೊಮೊಟೊ ಕೃಷಿ ಬಗ್ಗೆ ಮಾಹಿತಿ ಕೇಳಿದ್ರೆ ಸ್ವಲ್ಪ ಮಾಹಿತಿ ಕೊಡಿರಿ.
ಹಾಂ ಸರ್, ಆಯ್ತು ತಗೊಳ್ಳಿ ಸರ್.
ಓಕೆ ಅಣ್ಣ, ಧನ್ಯವಾದ ಅಣ್ಣ.
ಓಕೆ ಸರ್. ಹಾಂ, okay, thank you sir.